ರೇ, ಇದೆಲ್ಲ ಬೇಕಾ ಬೇಡವಾ? ಏನಾದ್ರೂ ಇತ್ಯರ್ಥ ಮಾಡಿದಿರೇನ್ರಿ? ರೇ ಸ್ವಾಮಿ, ನಿಮ್ಮನ್ ಕೇಳ್ತಾ ಇದ್ದೀನಿ, ಇದು ಯಾವ್ದು ಏನ್ ಇದು ಏನ್ ಬೇಕಾ ಬೇಡ?
ಸರ್, ಇದೆಲ್ಲ ಲಾಸ್ಟ್ ಪ್ರೀವಿಯಸ್ ಇರೋದು ಇದು ಎಲೆಕ್ಷನ್ದೆಲ್ಲ ಫೈಲ್ಸ್,
ಯಾವ ಕ್ಯಾಟಗರಿ ಇದು? ಎ ಬಿ ಸಿ ಡಿ ನಲ್ಲಿ ಎ ಬಿ ಸಿ ಡಿ ಈಗಲ್ಲಿ ಕ್ಲಾಸಿಫಿಕೇಶನ್ ಮಾಡಿದ್ದೀರಾ ಕ್ಯಾಟಗರಿ?
ಎಲೆಕ್ಷನ್ ಫೈಲ್ಸ್ ಸರ್ ಇದು. ಇದು ಎಲೆಕ್ಷನ್ದು ಚೆಕ್ ಮಾಡಬೇಕು ಸರ್.
ರೀ, ಎಲ್ಲದಕ್ಕೂ A B C D E ಅಂತ ಐದು ಕ್ಯಾಟಗರಿ ಇದೆ, ಇದು ಮಾಡಿದ್ದೀರಾ?
ಅದು ಇನ್ನೂ ಮಾಡಿಲ್ಲ ಅನ್ಸುತ್ತೆ ಸರ್.
ಎಸೆನ್ಷಿಯಲ್ ಡಾಕ್ಯುಮೆಂಟ್ಸ್ ಇವು? ಪ್ರತಿಯೊಂದಕ್ಕೂ ಟೈಮ್ ಇದೆ, ಮೂರು ತಿಂಗಳು, ಒಂದು ವರ್ಷ, ಐದು ವರ್ಷ, ಹತ್ತು ವರ್ಷ, ಮೂವತ್ತು ವರ್ಷ. ಮಾಡಿದ್ದೀರಾ?
ಇಲ್ಲ ಅನ್ಸುತ್ತೆ ಸರ್.
ಏನಕ್ಕೆ ಇಟ್ಕೊಂಡಿದ್ದೀರಾ ಇದೆಲ್ಲ ಹಿಂಗೆ? ಇದೇನು ಇದೇನು ಗರಾಜ ಇದು? ತಾಲೂಕ್ ಕಚೇರಿ ಅಂದ್ರೆ ನೋಡೋದಕ್ಕೊಂದು ಲಕ್ಷಣ ಇರ್ಬೇಕಲ್ರಿ. ಆ ಕಡೆ ಯಾಕೆ ಖಾಲಿ ಇರೋದು?
ಅದು ಫಸ್ಟ್ ಫ್ಲೋರಿಂದು ಕಟ್ಟಿದ್ರು ಸರ್.
ಹಾ
ಯಾರೋ ಬೇರೆಯವರೆಲ್ಲ ಫಂಡ್ ಮಾಡಿ ಕಟ್ಟಿದ್ರು.
ಹಾ
ಅದರಲ್ಲಿ ಯಾರೋ ಒಬ್ಬರು ಆರ್ ಟಿ ಐ ಹಾಕಿ ಅಬ್ಜೆಕ್ಷನ್ ಮಾಡಿದ್ರು.
ಹಾ
ಹಾಗಾಗಿ A D L R madam ನಿಲ್ಲಿಸ್ಬಿಟ್ರು sir. ಅದು ಅದಕ್ಕೆ ಮೇಲ್ಗಡೆ ರೂಫ್ ಹಾಕ್ಸೋಕೆ ತಹಶೀಲ್ದಾರ್ ಸರ್ ನೋಡಿದ್ರು, ಮತ್ತೆ ಪಿ ಡಬ್ಲ್ಯೂ ಡಿ ಕನ್ಸಲ್ಟ್ ಮಾಡಿ.
ಹಾ ಹಾ
ಬಟ್ ರೂಫ್ ಹಾಕ್ಲಿಕ್ಕೆ ಅದು ಸ್ಟ್ರೆಂತ್ ಇಲ್ಲ ಅಂತ ಹೇಳ್ತಾರೆ ಸರ್. ಆ ಗೋಡೆನೇ
ಅಲ್ಲ ರೀ, ಇದು ಆರ್ ಸಿ ಸಿ ರೂಫ್ ಬೇಕಾಗಿಲ್ಲ.
ಅಲ್ಲ, ಆರ್ ಸಿ ಸಿ ಅಲ್ಲ ಸರ್, ಶೀಟ್ ಹಾಕ್ಲಿಕ್ಕೂ ಆಗಲ್ಲ ಅಂತ ಹೇಳ್ತಾರೆ.
ಯಾಕೆ?
ಆ ಆ ಗೋಡೆನೇ ಸ್ಟ್ರೆಂತ್ ಇಲ್ಲ ಅಂತ ಹೇಳ್ತಾರೆ ಸರ್. ಅದರಲ್ಲಿ ಫಿಸಿಬಿಲಿಟಿ ಇಲ್ಲ P W D A W
Amrit sir, tahsildar sir.
Tahsildar
Amrit tahsildar Nagaraj.
Tahsildar sir, Tahsildar sir.
ಅದನ್ನ ಕಂಪ್ಲೀಟ್ ಮಾಡಕ್ಕಾಗಲ್ವೇನ್ರಿ?
Sir, ಅದು ಸರ್ವೆ ಇಲಾಖೆಯವರು ಒಂದು ಇನಿಷಿಯಲ್ ಥರ
ಸರ್ವೆ ಅದು ಇದು ಇಲ್ಲ ರೀ, ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ. ಯಾವ್ದಾದ್ರು ಆಗ್ಲಿ ಕಂಪ್ಲೀಟ್ ಮಾಡಕ್ಕೆ ಸ್ವಲ್ಪ ಮೇಲ್ಗಡೆ ಏನಾದ್ರೂ ಈಗ ಪಫ್ ಶೀಟ್ ಸಮೇತ ಬರುತ್ತೆ, ಅದು ಮೆಟಲ್ಗಿಂತೂ ಇನ್ನೂ ಲೈಟ್ ಇರುತ್ತೆ.
ಹೌದು ಸರ್, ಹೌದು.
ಮೇಲ್ಗಡೆ ಶೀಟ್ ಇರುತ್ತೆ, ಕೆಳಗಡೆ ಇನ್ಸುಲೇಷನ್ ಮೆಟೀರಿಯಲ್ ಇರುತ್ತೆ, ಲೈಟು.
ಲೈಟ್
ಅದು ಬರಲ್ಲ ಅಂತ ಹೇಳಿ ಎ ಎ ಡಬಲ್ ಆ ಗೋಡೆನೇ ಸರಿ ಇಲ್ಲ,
ನಾವು ಆ್ಯಕ್ಚುಲಿ ಕಂಪ್ಲೀಟ್ ಮಾಡೋಕ್ಕೆ ನೋಡಿದ್ವಿ ಸರ್. ಇದು ಸ್ಟ್ರೆಂತ್ ಇಲ್ಲ ಅಂತ ಹೇಳಿದ್ರು ಸರ್ ಎ ಡಬ್ಲ್ಯೂ.
ಸ್ಟ್ರೆಂತ್ ಇಲ್ಲ ಅಂತ
ಯಾವ್ದು ಕೆಳಗಂದು ಸ್ಟ್ರೆಂತ್ ಇಲ್ವಾ?
ಇಲ್ಲ ಸರ್, ಆ ಏನು ಹಾಕಿದಾರಲ್ಲ ಸರ್ ಸ್ಟ್ರಕ್ಚರು, ಅದು ಸ್ಟ್ರೆಂತ್ ಇಲ್ಲ ಅಂತ ಹೇಳಿದ್ರು ಸರ್.
ಆ ಗೋಡೆ ಕಟ್ಟಿರೋದು.
ಆಯ್ತು, ತೆಗೆದಾಕಿ ಈಗ ಅದೇ ತರ ಇಲ್ಲೂ ಮಾಡಿ. ಇದೆಲ್ಲ ಏನಿದು?
ಸರ್, ಅದೇ ತೆಗೆದು ಈ ಈ ಪೂರ್ತಿ ಎಲ್ ಶೇಪಲ್ಲಿ ಸರ್.
ಹಾ ಹಾ
ಈಗ ರೆಕಾರ್ಡ್ ರೂಮ್ಗೂ ಆಗುತ್ತೆ ಮತ್ತು ಇನ್ನೊಂದಷ್ಟು ರೂಮ್ಸಿಗೆ ಒಂದು ಸಿ ಎಸ್ ಆರ್ ಫಂಡಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ sir. Within next two months ಒಳಗಡೆ ಒಂದು ಸ್ಟಾರ್ಟ್ ಮಾಡ್ತೀವಿ.
ನೀಟಾಗಿ ಸ್ವಲ್ಪ ಮಾಡಿ, ಅದರಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ.
Yes sir, yes sir.
ಅದನ್ನ ಬೇಕಾದ್ರೆ ನೀವು ಸಿ ಎಸ್ ಆರ್ ಅಲ್ಲಿ ಕೊಟ್ರೆ ಸಂತೋಷ, ಇಲ್ಲ ಅಂದ್ರೆ ನಾವೇ ಕೊಡ್ತೀವಿ, ಗೊತ್ತಾಯ್ತಾ?
Sir, ಒಂದು ಎಸ್ಟಿಮೇಷನ್ಸ್ ತೊಗೊಂಡಿದ್ದೀನಿ ಸರ್, ಒಂದು ಎಸ್ಟಿಮೇಷನ್ ತೊಗೊಂಡಿದ್ದೀನಿ ಸರ್
ನೀಟಾಗಿ ಫಿನಿಶ್ ಮಾಡಿ. ಸ್ವಲ್ಪ ಇದೇನ್ ಹಿಂಗ್ ಇಟ್ಟಿದ್ದೀರಲ್ಲಪ್ಪ, ಏನ್ರಿ ಇದು ನೋಡಕ್ಕೆ ಅವಲಕ್ಷಣ. ತಾಲೂಕ್ ಕಚೇರಿ ಅಂದ್ರೆ ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಹಿಂಗ ಇಡೋದು. ಅಲ್ಲಿ ಆ ಬೀರುಗಳು ನೋಡಿದೀರಾ ಹೆಂಗಿದಾವೆ?
ನೋಡಿ ಎಲೆಕ್ಷನ್.
ಎಲೆಕ್ಷನ್ ಆದ್ರೆ ಅದ್ರಲ್ಲಿ ಎಸೆನ್ಷಿಯಲ್ ಯಾವ್ದಿದೆ ರೀ?